ಶ್ರೀ ತರಳಬಾಳು ಜಗದ್ಗುರು ವಿದ್ಯಾಸಂಸ್ಥಾ ಶ್ರೀ ಸಿರಿ ಸಿರಿಗೆರೆ ಶ್ರೀ ನಿಂಗಪ್ಪ ಬಸಪ್ಪ ಕಬ್ಬೂರ್ ಪ್ರೌಢಶಾಲೆಯಲ್ಲಿ 9ನೇ ತರಗತಿಯಲ್ಲಿ ಮೇಘನಾ ರಾಜಾರಾಮ್ ಸಿಂಗ್ ಕಹಾರ್, ನಾನು ಮೇಘನಾ ರಾಜಾರಾಮ್ ಸಿಂಗ್ ಕಹಾರ್ ಓದುತ್ತಿದ್ದೇನೆ 9ನೇ ತರಗತಿಯಲ್ಲಿ. ಇವತ್ತು ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣ ಎಂಬ ಪಾಠದಲ್ಲಿ ಕಾರ್ಟೀಷಿಯನ್ ಸಮತಲ ನಕ್ಷೆಯನ್ನು ನಾನಿವತ್ತು ವಿವರಿಸ್ತಿದ್ದೀನಿ. ಈ ಅಕ್ಷವನ್ನ ಏನಂತ ಕರೀತಾರೆ? ಈ ಅಕ್ಷವನ್ನ ಏನಂತ ಕರೀತಾರೆ ಅಂದ್ರೆ ಪಾದ ಸೂಚಕ ಅಂತ ಕರೀತಾರೆ. ಇದನ್ನ ಲಂಬ ಸೂಚಕ ಅಂತ ಕರೀತಾರೆ. ಈಗ ಇದಕ್ಕೆ ಏನಂತ ಎಕ್ಸ್ ಅಂತ ವೈ ಅಂತ ಕರೀತಾರೆ, ಇದನ್ನ ವೈ ಡ್ಯಾಶ್ ಅಂತ ಕರೀತಾರೆ, ಮತ್ತು ಇದನ್ನ ಎಕ್ಸ್ ಡ್ಯಾಶ್ ಮತ್ತು ಇದನ್ನ ಎಕ್ಸ್ ಅಂತ ಕರೀತಾರೆ. ಓ ಎಕ್ಸ್ ಅನ್ನ ಧನಾತ್ಮಕ ಅಂತಾರೆ, ಧನಾತ್ಮಕ ನಕ್ಷೆ ಅಂತಾರೆ, ಮತ್ತು ಓ ವೈ ಅನ್ನ ಧನಾತ್ಮಕ ನಕ್ಷೆ ಅಂತ, ಓ ಎಕ್ಸ್ ನ ಧನಾತ್ಮಕ ಅಕ್ಷ ಅಂತ ಕರೀತಾರೆ, ಓ ವೈ ನ ಧನಾತ್ಮಕ ಅಕ್ಷ ಅಂತ ಕರೀತಾರೆ, ಮತ್ತೆ ಓ ಎಕ್ಸ್ ಡ್ಯಾಶ್ ನ ಋಣಾತ್ಮಕ ಅಕ್ಷ ಅಂತ ಕರೀತಾರೆ, ಮತ್ತೆ ಓ ವೈ ಡ್ಯಾಶ್ ಅಂತ ಓ ವೈ ಡ್ಯಾಶ್ ನ ಋಣಾತ್ಮಕ ಅಕ್ಷ ಅಂತ ಕರೀತಾರೆ. ಈಗ ಎಕ್ಸ್ ಇದು ವೈ ಅಕ್ಷ ಅಲ್ವಾ, ಇದು ಎಕ್ಸ್ ಅಕ್ಷ. ಇದನ್ನ ನಾವು ಮೊದಲು ಎಕ್ಸ್ ಅಕ್ಷ ತಗೋಬೇಕು. ಈಗ ಎಕ್ಸ್ ಅಕ್ಷ ಕಾಮ ವೈ, ಇದು ಎಕ್ಸ್ ಅಕ್ಷದಲ್ಲಿ, ಈಗ ಎಕ್ಸ್ ಅಕ್ಷದಲ್ಲಿ ಏನಿದೆ? ಪ್ಲಸ್ ಇದೆ, ಹಾಗಾಗಿ ಪ್ಲಸ್ ಕಾಮ ವೈ ಅಕ್ಷದಲ್ಲಿ ಏನಿದೆ? ಪ್ಲಸ್. ಇದನ್ನ ಪ್ಲಸ್ ಕಾಮ ಪ್ಲಸ್ ನ ಏನಂತ ಕರೀತಾರೆ ಅಂದ್ರೆ ಇದನ್ನ ಒಂದನೇ ಚತುರ್ಥಕದಲ್ಲಿ ಬರುವ ಎಕ್ಸ್ ಕಾಮ ಇದು ಪ್ಲಸ್ ಕಾಮ ಪ್ಲಸ್ ಅಂತ ಪ್ಲಸ್ ಚತುರ್ಥಕದಲ್ಲಿ ಬರುವ ಚಿಹ್ನೆಗಳು ಪ್ಲಸ್ ಕಾಮ ಪ್ಲಸ್. ಇದು ಎರಡನೇ ಚತುರ್ಥಕ. ಇದನ್ನ ನಾವು ಪ್ಲಸ್ ಎಕ್ಸ್ ಕಾಮ ವೈ ಅಂತಾನೆ ತಗೋಬೇಕು. ಇದು ಎಕ್ಸ್ ಅಕ್ಷ ಕಾಮ ವೈ. ಇದು ಎರಡನೇ ಚತುರ್ಥಾಂಕದಲ್ಲಿ ಯಾವ ಚಿಹ್ನೆಗಳು ಬರ್ತಾವಂದ್ರೆ ಇದು ಎಕ್ಸ್ ಅಕ್ಷದಲ್ಲಿ ಏನಿದೆ? ಮೈನಸ್ ಇದೆ, ಕಾಮ ವೈ ಅಕ್ಷದಲ್ಲಿ ಏನಿದೆ? ಪ್ಲಸ್ ಇದೆ. ಮತ್ತೆ ಇದು ಮೂರನೇ ಚತುರ್ಥಾಂಕ, ಇದನ್ನು ಎಕ್ಸ್ ವೈ ಅಂತಾನೆ ತಗೋಬೇಕು. ಈಗ ಎಕ್ಸ್ ಅಕ್ಷದಲ್ಲಿ ಏನಿದೆ? ಮೈನಸ್ ಇದೆ. ವೈ ಅಕ್ಷದಲ್ಲಿ ಏನಿದೆ? ಮೂರನೇ ಚತುರ್ಥಕದಲ್ಲಿ ಚಿಹ್ನೆಗಳು ಮೈನಸ್ ಕಾಮ ಮೈನಸ್. ನಾಲ್ಕನೇ ಚತುರ್ಥಾಂಕದಲ್ಲಿ ಬರುವ ಚಿಹ್ನೆಗಳು ಇದು ಎಕ್ಸ್ ಅಕ್ಷದಲ್ಲಿ ಇದೆ, ಪ್ಲಸ್ ಇದೆ, ಕಾಮ ವೈ ಅಕ್ಷದಲ್ಲಿ ಮೈನಸ್ ಇದೆ. ಇದರಲ್ಲಿ ಈ ಕಾರ್ಟೀಷಿಯನ್ ಸಮತಲದ ನಕ್ಷೆಯಲ್ಲಿ ನಾಲ್ಕು ಚತುರ್ಥಕಗಳು ಬರ್ತವೆ. ಎಕ್ಸ್ ಓ ಎಕ್ಸ್ ಡ್ಯಾಶ್ ಅನ್ನ ಏನಂತ ಕರೀತಾರೆ? ಪಾದ ಸೂಚಕ ಅಂತ ಕರೀತಾರೆ. ವೈ ಓ ವೈ ಡ್ಯಾಶ್ ಅನ್ನ ಏನಂತ ಕರೀತಾರೆ ಅಂದ್ರೆ ಲಂಬ ಸೂಚಕ ಅಂತ ಕರೀತಾರೆ. ಈಗ ಇದರಲ್ಲಿ ಕಾರ್ಟೀಷಿಯನ್ ಸಮತಲ ಎಕ್ಸ್ ಮತ್ತು ಎಕ್ಸ್ ಕಾಮ ವೈ ಅಕ್ಷ ಇವು ನಾಲ್ಕು ಭಾಗಗಳಾಗಿ ವಿಂಗಡಿಸ್ತವೆ. ಯಾವ್ಯಾವಪ್ಪ ಅಂದ್ರೆ ಒಂದನೇ ಚತುರ್ಥಕ, ಎರಡನೇ ಚತುರ್ಥಕ, ಮೂರನೇ ಚತುರ್ಥಕ ಮತ್ತು ನಾಲ್ಕನೇ ಚತುರ್ಥಕ. ಈಗ ಒಂದನೇ ಚತುರ್ಥಕದಲ್ಲಿ ಬರುವಂತಹ ಚಿಹ್ನೆಗಳು ಪ್ಲಸ್ ಕಾಮ ಪ್ಲಸ್, ಎರಡನೇ ಚತುರ್ಥಕದಲ್ಲಿ ಬರುವಂತಹ ಚಿಹ್ನೆಗಳು ಮೈನಸ್ ಕಾಮ ಪ್ಲಸ್, ಮೂರನೇ ಚತುರ್ಥಕದಲ್ಲಿ ಬರುವಂತಹ ಚಿಹ್ನೆಗಳು ಮೈನಸ್ ಕಾಮ ಮೈನಸ್, ನಾಲ್ಕನೇ ಚತುರ್ಥಕದಲ್ಲಿ ಬರುವಂತಹ ಚಿಹ್ನೆಗಳು ಪ್ಲಸ್ ಕಾಮ ಮೈನಸ್. ಕಾರ್ಟೀಷಿಯನ್ ಸಮತಲದಲ್ಲಿ ಈಗ ನಾಲ್ಕು ಬಿಂದುಗಳನ್ನ ನಾವು ಗುರುತಿಸೋಣ. ಈಗ ಒಂದನೇ ಚತುರ್ಥಕದಲ್ಲಿ ನಾವು ಆಗಲೇ ಎಕ್ಸ್ ಅಕ್ಷ ಮತ್ತು ಕಾಮ ವೈ ಅಕ್ಷ ನೋಡಿದ್ವಲ್ಲ, ಅದರೊಳಗೆ ಚಿಹ್ನೆಗಳು ಪ್ಲಸ್ ಕಾಮ ಪ್ಲಸ್ ಇದ್ವು. ಈಗ ನಾವು ಒಂದನೇ ಚತುರ್ಥಕದಲ್ಲಿ ಏನಂತ ತಗೊಳೋಣ ಅಂತಂದ್ರೆ +2 ಕಾಮ +3. ಈಗ Q of comma +2, ಆಮೇಲೆ ಈಗ ಹಿಂಗೆ ಕೊಟ್ಟು ಹಿಂಗ ಬಿಂದುಗಳನ್ನು ಗುರುತಿಸ್ರಿ ಅಂತ ಕೊಟ್ಟಾಗ ಈಗ ನೋಡು, P of +2, +3, ಇದು ಒನ್. ಈಗ ಪ್ಲಸ್ ಕಾಮ ಪ್ಲಸ್, ಪ್ಲಸ್ ಕಾಮ ಚತುರ್ಥಕದಲ್ಲಿ ಬರುತ್ತೆ. ಈಗ ಇದನ್ನ ಫಸ್ಟ್ ಎಕ್ಸ್ ವೈ ಅಂತ ತಗೊಂಡಿದ್ವಲ್ಲ ನಾವು, ಫಸ್ಟ್ ಎಕ್ಸ್ ಅಕ್ಷ ಎಕ್ಸ್ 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 ಅಕ್ಷದಿಂದನೇ ತಗೋಬೇಕು. ಈಗ ನೀವು ಎಕ್ಸ್ ಅಕ್ಷದಲ್ಲಿ ಅಲ್ಲೇನು ಕೇಳಿದ್ದಾರೆ? +2 ಕೇಳಿದ್ದಾರೆ. +2 ಎಲ್ಲಿದೆ? ಇಲ್ಲಿದೆ. ಅದನ್ನ ನಾವು ಹಿಂಗೆ ಇಟ್ಕೊಂಡು ಇಲ್ಲಿ +3 ಎಲ್ಲಿದೆ? ಎಕ್ಸ್ ವೈ ಕಾಮ ವೈ ಅಕ್ಷದಲ್ಲಿ ಇಲ್ಲಿದೆ. ನಾವು ಇದನ್ನ ಜಾಯಿಂಟ್ ಮಾಡ್ತೀವಿ. ಈ ಬಿಂದು P of +2, +3, ಆ ಬಿಂದು ಎಲ್ಲಿ ಬರುತ್ತೆ ಅಂತ ಕೇಳಿದ್ರೆ ನಾವು ಇಲ್ಲಿ ಗುರುತಿಸ್ಬೇಕು. ಗುರುತಿಸಿ ಇದು ಒಂದನೇ ಚತುರ್ಥಕದಲ್ಲಿ ಬರುತ್ತೆ, ಹೌದಾ? ಈಗ ಎರಡನೇ ಚತುರ್ಥಕದಲ್ಲಿ ಅವ್ರೇನ್ ಕೇಳಿದ್ದಾರೆ? -5, +4 ಅಂತ ಕೇಳಿದ್ದಾರೆ. ಈಗ ಎಕ್ಸ್ ಅಕ್ಷದಲ್ಲಿ -5 ಎಲ್ಲಿದೆ? ಇಲ್ಲಿದೆ. ಈಗ ವೈ ಅಕ್ಷದಲ್ಲಿ ಅವ್ರು ಏನ್ ಕೇಳಿದ್ದಾರೆ? +4 ಕೇಳಿದ್ದಾರೆ. +4 ಎಲ್ಲಿದೆ? ಇಲ್ಲಿದೆ. ನಾವು ಹೀಗೆ ಹಿಂಗ ಅಟ್ಯಾಚ್ ಮಾಡ್ಬೇಕು ಇದನ್ನ. ಈ ಬಿಂದು Q of -5, +4, ಈ ಬಿಂದು ಎಲ್ಲಿದೆ ಅಂತ ಕೇಳಿದ್ರೆ ನಾವು ಹೀಗೆ ಗುರುತಿಸ್ಬೇಕು. ಆಮೇಲೆ ಮೂರನೇ ಈಗ ಎರಡನೇ ಚತುರ್ಥಕದಲ್ಲಿ ಇದು ಬಂತು, ಮೈನಸ್ ಮೈನಸ್ ಕಾಮ ಪ್ಲಸ್ ಅಂತ ಬಂದಿತ್ತಲ್ಲ ಆಗಲಕ್ಕ, ಅದು ಈಗ ಇದ್ರಾಗ ಎರಡನೇ ಚತುರ್ಥಕದಲ್ಲಿ ಗುರುತಿಸಿದ್ವಿ ನಾವು. ಈಗ ಏನ್ ಕೇಳಿದ್ದಾರೆ? R of -3, -7 ಕೇಳಿದ್ದಾರೆ. ಆಗಲಕ್ಕೆ ನಾವು ಮೂರನೇ ಚತುರ್ಥಕದಲ್ಲಿ ಮೈನಸ್ ಕಾಮ ಮೈನಸ್ ಬಂದಿತ್ತಲ್ವಾ? ಈಗ ನಾವು ಫಸ್ಟ್ನ ಎಕ್ಸ್ ಅಕ್ಷ ನೋಡ್ಕೋಬೇಕು. ಎಕ್ಸ್ ಅಕ್ಷ ಎಲ್ಲಿದೆ? ಇಲ್ಲಿದೆ. -3 ಎಲ್ಲಿದೆ? ಇಲ್ಲಿದೆ. ಅವ್ರೇನ್ ಕೇಳಿದ್ದಾರೆ? -7 ಕೇಳಿದ್ದಾರೆ. ವೈ ಅಕ್ಷದಲ್ಲಿ -7 ಎಲ್ಲಿದೆ? ಇಲ್ಲಿದೆ.
ಈ ಚತುರ್ಥಕದಲ್ಲಿ ಏನದು R of -3 comma -7 ಈ ಬಿಂದು ಎಲ್ಲಿ ಬರುತ್ತೆ ಅಂತ ಕೇಳಿದ್ರೆ ನಾವು ಇಲ್ಲಿಗೆ ಗುರುತಿಸ್ಬೇಕು. ಈಗ ಇದು ಮೂರನೇ ಚತುರ್ಥಕದಲ್ಲಿ ಬಂತು. ನಾಲ್ಕನೇ ಚತುರ್ಥಕದಲ್ಲಿ ಏನ್ ಬಂದಿತ್ತು? ಪ್ಲಸ್ ಕಾಮ ಮೈನಸ್ ಬಂದಿತ್ತು ಅಲ್ವಾ? ಈಗ ಅವರು ಏನ್ ಕೇಳಿದ್ದಾರೆ? S of +4 minus +4 comma -3 ಕೇಳಿದ್ದಾರೆ ಅಲ್ವಾ? ಈಗ ನಾವು ಎಕ್ಸ್ ಅಕ್ಷ ತಗೋಬೇಕು ಮೊದಲು. ಇಲ್ಲಿ ವೈ ಅಕ್ಷ ಇದೆ, ಇಲ್ಲಿ +4 ಇಲ್ಲಿದೆ. ಇದನ್ನ ನಾವು ಈಗ ಅಟ್ಯಾಚ್ ಮಾಡ್ಕೋಬೇಕು. ಈಗ ವೈ ಅಕ್ಷದಲ್ಲಿ -3 ಎಲ್ಲಿದೆ? ಇಲ್ಲಿದೆ. ಇದಕ್ಕೆ ನಾವು ಗುರುತಿಸ್ಕೋಬೇಕೀಗ. S of +4 comma -3 ಈ ಬಿಂದು ಎಲ್ಲಿ ಗುರುತಿಸ್ರಿ ಅಂತ ಕೇಳಿದಾಗ ನಾವು ಇಲ್ಲಿ ಗುರುತಿಸ್ಬೇಕು. ಈಗ P of +2 comma +3 ಬಂದಿದೆ. ಇದು ಯಾವ ಚತುರ್ಥಾಂಕದಲ್ಲಿ ಬಂದಿದೆ? ಒಂದನೇ ಚತುರ್ಥಾಂಕದಲ್ಲಿ ಬಂದಿದೆ. ಈಗ Q of -5 comma +4 ಇದು ಯಾವ ಚತುರ್ಥಾಂಕದಲ್ಲಿ ಬಂದಿದೆ? ಎರಡನೇ ಚತುರ್ಥಾಂಕದಲ್ಲಿ ಬಂದಿದೆ. R of -3 comma -7 ಇದು ಮೂರನೇ ಚತುರ್ಥಾಂಕದಲ್ಲಿ ಬಂದಿದೆ. ಹಾಗೆ S of +4 -3 ಇದು ಯಾವ ಚತುರ್ಥಾಂಕದಲ್ಲಿ ಬಂದಿದೆ? ನಾಲ್ಕನೇ ಚತುರ್ಥಾಂಕದಲ್ಲಿ ಬಂದಿದೆ. ಇದಕ್ಕೆಲ್ಲ ನಾವು ಏನ್ ಬರೆಯೋಣ? ಸ್ಕೇಲ್ ಬರೆಯೋಣ.
1 ಸೆಂಟಿಮೀಟರ್.
ಅಕ್ಷದ
ಅಕ್ಷದ
ಮೇಲೆ ಇದು ಈ ನಕ್ಷೆಯ ಸ್ಕೇಲ್ ಅಂತ ಕರಿತೀವಿ ನಾವು. ಏನಪ್ಪಾ ಅಂದ್ರೆ ವೈ ಅಕ್ಷದ ಮೇಲೆ ಒಂದು ಮೂಲಮಾನ 1 ಸೆಂಟಿಮೀಟರ್ ತಗೊಂಡಿವಿ. ಈಗ ನಾವು ಇದನ್ನ ಗುರ್ಸಾಕ 1 ಸೆಂಟಿಮೀಟರ್ ತಗೊಂಡಿವಿಲ್ಲ, ಅದಕ್ಕೆ ಈಗ ವೈ ಅಕ್ಷದ ಮೇಲೆ ಒಂದು ಮೂಲಮಾನ is equals to 1 centimetre. ಈಗ ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣದ ಸರಳ ರೇಖೆಯನ್ನ ನೋಡೋಣ. ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಕ್ಕ ಗ್ರಾಫ್ ಅನ್ನ ನಾವು ಎಳೆಯೋಣ, ಆಯ್ತಾ? ಈಗ ಎಕ್ಸಾಂಪಲ್ ಏನ್ ತಗೊಳ್ಳೋಣ? X plus y is equals to 5. ಈಗ ಇದು x ಇದು x ಮತ್ತೆ ಇದು y. ಈಗ ನಾವು ಈಗ ಇದು x plus y ಇದೆಯಲ್ಲ, ಇದನ್ನ ಇವೆರಡು ಕೂಡಿಸಿದ್ರೆ ನಮ್ಗೆ 5 ಬರಬೇಕು. ಹಂಗ ಈಗ x ನ 0 ಆಗಿ ಇಟ್ಕೊಳ್ಳೋಣ. ಈಗ 0ಕ್ಕೆ ಎಷ್ಟು ಕೂಡಿಸಿದ್ರೆ 5? 5. ಹಾಗೆ ಈಗ ಇದನ್ನ x ನ 1 ಅಂತ ಇಟ್ಕೊಳ್ಳೋಣ. Y ಇದು ಎಷ್ಟು, ಒಂದಕ್ಕೆ ಎಷ್ಟು ಕೂಡಿಸಿದ್ರೆ 5?
4.
ಇದನ್ನ x ಅನ್ನ ನಾವೀಗ 2 ಅಂತ ಇಟ್ಕೊಳ್ಳೋಣ. 2ಕ್ಕೆ ಎಷ್ಟು ಕೂಡಿಸಿದ್ರೆ 5? ಈಗ x ಅನ್ನ ನಾವು 3 ಅಂತ ಇಟ್ಕೊಳ್ಳೋಣ, ಹೌದಾ? ಈಗ 3ಕ್ಕೆ ಎಷ್ಟು ಕೂಡಿಸಿದ್ರೆ 5?
2.
ಮತ್ತೆ ಈಗ ಇದು ಎಕ್ಸ್ ಐತಲ್ಲ, ಇದನ್ನ 4 ಅಂತ ಇಟ್ಕೊಳ್ಳೋಣ. ಈಗ 4ಕ್ಕೆ ಎಷ್ಟು ಕೂಡ್ಸಿದ್ರೆ 5?
1.
ಹಾಗೆ ಇವನ್ನೆಲ್ಲ ನಾವು ಈ ಗ್ರಾಫ್ನಲ್ಲಿ ಎಳೆಯೋಣ. ಈಗ ಅವ್ರೇನ್ ಕೇಳಿದ್ರೆ ಫಸ್ಟ್ ಇದನ್ನ ನಾವು ಈಗ ಬರ್ಕೊಳ್ಳೋಣ, ಆಯ್ತಾ? ಈಗ 0, 5 ಕೇಳಿದ್ದಾರೆ ಅಲ್ವಾ? ಈಗ 0, 5 ಎಲ್ಲಿ ಬರುತ್ತೆ? +5 ಮೇಲೆ ಬರುತ್ತೆ ಅಲ್ವಾ? ಗುರುತಿಸಿ ಇಲ್ಲಿ ಬರೀಬೇಕು. ಅದು ಸರ್, ಅದಕ್ಕೆ ಬಿ ಆಫ್ ಹಾಕ್ಬೇಕು, ನಡೀತದೆ ಆಯ್ತಾ? ಈಗ ಎಕ್ಸ್ ಈ ಅಕ್ಷದೊಳಗೆ ಏನೈತಿ? 0 0, 5. ಇದು 1, 4, 2, 3, 3, 2, 4, 1. ಈಗ ನಾವು ಗುರುತಿಸೋಣ. ಈಗ 0, 5ನ ಎಲ್ಲಿ ಗುರುತಿಸೋಣ? ಇಲ್ಲಿ. ಇದು 0 ಹೌದಿಲ್ವಾ? ಇದು 0, 5 ಕೇಳಿದ್ದಾರೆ, ಅದಕ್ಕೆ ನಾವು ಇಲ್ಲಿ ಗುರುತಿಸ್ತೀವಿ. ಮತ್ತೆ 1, 4 ಕೇಳಿದ್ದಾರೆ. ಮತ್ತೆ 2, 3 ಕೇಳಿದ್ದಾರೆ. ಮತ್ತೇನ್ ಕೇಳಿದ್ದಾರೆ? 3, 2 ಕೇಳಿದ್ದಾರೆ. ನಾವು ಅದನ್ನ ಇಲ್ಲಿ ಗುರುತಿಸ್ಬೇಕು. ಮತ್ತೆ 4, 1 ಕೇಳಿದ್ದಾರೆ. ಈಗ ನಾವು ಇದನ್ನ ಗುರುತಿಸಿದ್ವಲ್ವಾ? ಈಗ ಇದಕ್ಕೆ ಇದ್ರ ಮೇಲೆ ಗ್ರಾಫ್ ಎಳೆಯೋಣ, ಸರಳ ರೇಖೆ.
ಇದು ಏನನ್ನ ಅಂದ್ರೆ ಇದು x plus y is equals to 5 ಸೂಚಿಸುತ್ತದೆ.
ನನ್ನ ಹೆಸರು ನಂದೀಶ್. ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣದೊಳಗ ಗ್ರಾಫ್ ಒಳಗ ಒಂದು ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣವನ್ನು ಗ್ರಾಫ್ ಒಳಗ ಗುರುತಿಸೋಣ. 0ಕ್ಕೆ ಎಕ್ಸ್ ಸೇರಿಸಿದ್ರೆ 6,
6,
1ಕ್ಕೆ ಎಕ್ಸ್ ಸೇರಿಸಿದ್ರೆ 6,
5,
2ಕ್ಕೆ ಎಕ್ಸ್ ಸೇರಿಸಿದ್ರೆ 6,
4,
3ಕ್ಕೆ ಎಕ್ಸ್ ಸೇರಿಸಿದ್ರೆ 6,
3,
4ಕ್ಕೆ ಎಕ್ಸ್ ಸೇರಿಸಿದ್ರೆ 6.
2.
ಈ ಬಿಂದುಗಳನ್ನು ಗ್ರಾಫ್ನಲ್ಲಿ ಎಳೆಯೋಣ. ಈ ಬಿಂದುಗಳನ್ನು ಗ್ರಾಫ್ನಲ್ಲಿ ಗುರುತಿಸೋಣ.
ನನ್ನ ಹೆಸರು ದಿಶಾ. ನಾನು ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣದಲ್ಲಿ ಸಮೀಕರಣವನ್ನು ಗುರುತಿಸುತ್ತಿದ್ದೇನೆ. ನಾನು ಈಗ ಒಂದು ಸಂಖ್ಯೆಯನ್ನು ತೊಗೊತಿದ್ದೀನಿ. ಎಕ್ಸ್ ಚರಾಕ್ಷರವುಳ್ಳ ಸಮೀಕರಣವನ್ನು ಬರ್ತಾ ಇದ್ದೀನಿ. ಈಗ ಎಕ್ಸಿಗೆ 2 ಹಾಕ್ಕೊಂಡ್ರೆ ಎರಡಕ್ಕೆ ಎಷ್ಟು ಸೇರಿಸಿದ್ರೆ 4,
2,
ಒಂದಕ್ಕೆ ಎಷ್ಟು ಸೇರಿಸಿದ್ರೆ 4,
3,
ಸೊನ್ನೆಗೆ ಎಷ್ಟು ಸೇರಿಸಿದ್ರೆ 4.
4.
ಈಗ ಈ ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣವನ್ನು ನಕ್ಷೆಯಲ್ಲಿ ಗುರುತಿಸೋಣ, ಬಿಂದುಗಳನ್ನು ಗುರುತಿಸೋಣ. ಎಕ್ಸ್ ಅಕ್ಷ ಒಳಗೆ 2 ಇದೆ, +2. ವೈ ಅಕ್ಷ ಒಳಗೂ 2 ತಗೊಳ್ಳಿ. ಈಗ 1 1, 3 ಐತಿ. ಈಗ 0, 4 ಇದೆ.
ಈಗ ಒಂದು ರೇಖೆ ಹಾಕೋಣ.